Hello guys, welcome to my YouTube channel. ಇವತ್ತು ನಾನು ಕನ್ನಡದಲ್ಲಿ ವ್ಲಾಗ್ ಮಾಡ್ತಾ ಇದ್ದೇನೆ. ತುಂಬ ಜನ ಕಮೆಂಟ್ ಮಾಡಿದ್ರಿ, ಕನ್ನಡದಲ್ಲಿ ವ್ಲಾಗ್ ಮಾಡಿ, ಕನ್ನಡದಲ್ಲಿ ವ್ಲಾಗ್ ಮಾಡಿ ಅಂತೇಳಿ. ಇವತ್ತು ಕನ್ನಡದಲ್ಲಿ ವ್ಲಾಗ್ ಮಾಡ್ತಾ ಇದ್ದೇನೆ. ತುಂಬ ದಿವಸ ಆಯಿತು ವ್ಲಾಗ್ ಮಾಡದೆ. ತುಂಬ ದಿನ ಅಂದರೆ ತುಂಬ ದಿನ ಆಯಿತು, ಒಂದು ತಿಂಗಳೇ ಆಯಿತು. ಅಂದರೆ ಒಂಚೂರು ಬ್ಯುಸಿ ಇದ್ದೆ. ನಿನ್ನೆ ನೈಟ್ ಬಂದಿರೋದು, ಅಂದರೆ ರಿಯಾದ್ಗೆ ಹೋಗಿದ್ದೆ, ಅಲ್ಲಿ ತುಂಬ ಒಂಚೂರು ಬ್ಯುಸಿ ಇದ್ದೆ, ಹಾಗೆ ಹೆವಿ ವರ್ಕ್ ಇತ್ತು. ಇವತ್ತು ಮಾರ್ನಿಂಗ್ ಇವಾಗ ಡ್ಯೂಟಿ ಹೇಳಿದ್ದಾರೆ, ಹೋಗ್ತಾ ಇದ್ದೇನೆ. ಒಂಚೂರು ಮಿಷಿನ್ ಶಿಫ್ಟಿಂಗ್ ಎಲ್ಲ ಮಾಡ್ಲಿಕ್ಕಿದೆ, ಹಾಗೆ ಹೋಗ್ತಾ ಇದ್ದೇನೆ ಮಾರ್ನಿಂಗ್. ಇವಾಗ ನಾನು ರೂಮ್ ಹತ್ರದಿಂದ ಹೊರಟು ಹೋಗ್ತಾ ಇದ್ದೇನೆ. ಏನಿಲ್ಲ, ಫುಲ್ಲು ಗುಡ್ಡೆ, ಇದು ಬಿಟ್ಟರೆ ಏನಿಲ್ಲ. ಸೌದಿ ಅರೇಬಿಯಾ ಸೌದಿ ಅರೇಬಿಯಾ ಇದಕ್ಕಿಂತ ತುಂಬ ಬೆಟರ್ ಇಂಡಿಯಾ. ಬಟ್ ಎಲ್ಲಾದರೂ ಒಂಚೂರು ಎಮರ್ಜೆನ್ಸಿ ನೀರು ಅದು ಇದೆಲ್ಲ ಬೇಕಂದ್ರೆ ಏನಿಲ್ಲ ಗುರು, ಏನಿಲ್ಲ ಅಂದ್ರೆ ಏನಿಲ್ಲ. ಇಲ್ಲೇ ಸುಮ್ಮನೆ ಬಾಯಾರಿಕೆ ಆದ್ರೆ ಇಲ್ಲೇ ಕೂತ್ಕೊಳ್ಬೇಕಷ್ಟೇ, ಸತ್ತೋಗ್ಬೇಕವ, ಬೇರೆ ಏನಿಲ್ಲ ಇಲ್ಲಿ. ಒಂದು ಒಂಚೂರು ಎಮರ್ಜೆನ್ಸಿ ನೀರೆಲ್ಲ ಬೇಕಂದ್ರೆ ಏನಿಲ್ಲ, ತುಂಬಾ ಕಷ್ಟ, ತುಂಬಾ ಅಂದ್ರೆ ತುಂಬಾ ಕಷ್ಟ. ಇಷ್ಟೇ ಇರೋದು ಒಂದು. ಅಂದ್ರೆ ನಮ್ಮ ಇಂಡಿಯಾದಲ್ಲಾದ್ರೆ ಒಂದ್ ಚೂರು ದೂರ ಆದ್ರೂ ಮನೆ ಅದು ಇದೆಲ್ಲ ಇರುತ್ತೆ, ಇಲ್ಲಿ ಏನಿಲ್ಲ, ಫುಲ್ ಹಿಂಗೆ ಅಲ್ಲಿ ಅಲ್ಲಿ. ಸಿಟಿನಲ್ಲಾದ್ರೆ ಪರವಾಗಿಲ್ಲ, ಸಿಟಿ ಒಳ್ಳೇದಿದೆ. ಆಮೇಲೆ ರೋಡು, ಇಲ್ಲಿ ರೂಲ್ಸು ಎಲ್ಲ ಟಫು. ರೂಲ್ಸ್ ಎಲ್ಲ ಫಾಲೋ ಮಾಡಿದ್ರೆ ತುಂಬಾ ಈಸಿ, ಏನು ಪರವಾಗಿಲ್ಲ. ರೋಡೆಲ್ಲ ಎಷ್ಟು ಒಳಗಡೆ ರೂಟಲ್ಲಿ ಹೋದ್ರೂ ಒಳ್ಳೆ ರೋಡ್ ಇದೆ, ಬಟ್ ಪರವಾಗಿಲ್ಲ. ಅಂದ್ರೆ ಮನೆ ಅದು ಇದೆಲ್ಲ ಏನಿಲ್ಲ ಗುರು. ನೋಡಿ ಈ ತರ ಎಲ್ಲ ಗಾಡಿ ಎಲ್ಲಾದ್ರೂ ಬಾಕಿ ಆದ್ರೆ ತುಂಬಾ ಕಷ್ಟ, ತುಂಬಾ ಅಂದ್ರೆ ತುಂಬಾ ಕಷ್ಟ. ಸಿಂಗಲ್ ರೋಡಲ್ಲೆಲ್ಲ ಹಳ್ಳಿ ಹಳ್ಳಿ ಕಡೆ ಹೋದ್ರೆ. ಸಿಟಿಯಲ್ಲಾದ್ರೆ ಪರವಾಗಿಲ್ಲ. ಆಮೇಲೆ ತುಂಬಾ ರೂಲ್ಸ್ ಫಾಲೋ ಮಾಡ್ಬೇಕು ಇಲ್ಲಿ. ರೂಲ್ಸ್ ಎಲ್ಲ ಫಾಲೋ ಮಾಡಿದ್ರೆ ಒಳ್ಳೇದಾಗುತ್ತೆ, ಏನು ಪರವಾಗಿಲ್ಲ. ಅಂದ್ರೆ ನಮ್ಮ ರೂಮಿಂದ ಸಿಟಿಗೆ ಬರ್ಬೇಕಂದ್ರೆ ಒಂದು ಹತ್ತು ಕಿಲೋಮೀಟರ್ ಇದೆ ಹಿಂಗೆ ಒಳಗಡೆ ರೂಟಲ್ಲಿ. ಅಂದ್ರೆ ರೋಡ್ ಕನ್ಸ್ಟ್ರಕ್ಷನ್ ವರ್ಕ್ ಇದ್ದು ವರ್ಕ್ ಮಾಡೋದಲ್ವಾ, ಅದರಿಂದಾಗಿ ಅದೇ ಒಳಗಡೆ ರೂಟಲ್ಲಿ, ತುಂಬಾ ಒಳಗಡೆ ರೂಟಲ್ಲಿ ರೂಮೆಲ್ಲ ಇರೋದು. ಹಾಗೆ ಏನಿಲ್ಲ, ಸುಟ್ಟೋಗಿರೋ ಗಿಡ ಮತ್ತೆ ಕಲ್ಲು ಮರಳು ಅಷ್ಟೇ, ಬೇರೆ ಏನಿಲ್ಲ ಇಲ್ಲಿ. ಸಿಟಿಯಲ್ಲಾದ್ರೂ ಪರವಾಗಿಲ್ಲ, ಸಿಟಿ ಆದ್ರೆ ಒಳ್ಳೇದಿದೆ ಸಿಟಿ, ಏನು ಪ್ರಾಬ್ಲಮ್ ಇಲ್ಲ. ಆಮೇಲೆ ರಿಯಾದೆಲ್ಲ ತುಂಬಾ ಸಿಟಿ, ರೋಡ್ ಕನ್ಸ್ಟ್ರಕ್ಷನ್ ವರ್ಕ್ ಇದ್ದು ನಮ್ಮದೇ ಕಂಪನಿಗೆ ಸಿಕ್ಕಿರೋದು. ಹಾಗೆ ಸಿಂಗಲ್ ರೋಡಲ್ಲಿ ರೋಡೆಲ್ಲ ಒಳ್ಳೇದಿದೆ, ಪರವಾಗಿಲ್ಲ, ಬಟ್ ರೂಲ್ಸ್ ಫಾಲೋ ಮಾಡಬೇಕಷ್ಟೇ. ಆಮೇಲೆ ಹೈವೇನೂ ಸಖತ್ತಾಗಿದೆ ಇಲ್ಲಿ. ತುಂಬ ಬಿಸಿಲು ಅಂದರೆ ತುಂಬ ಬಿಸಿಲು, ಹೆವಿ ಬಿಸಿಲು. ಇವಾಗ ಒಂಬತ್ತುವರೆ ಗಂಟೆ ಟೆಂಪ್ರೇಚರ್ ನಲ್ವತ್ತಿದೆ ಮಾರ್ನಿಂಗ್. ಮಧ್ಯಾಹ್ನ ಆಗುವಾಗ ಫಿಫ್ಟಿ ಫಿಫ್ಟಿ ಫೈವ್ ತನಕ ಹೋಗುತ್ತೆ ಜಿಜಾನಲ್ಲಿ. ಹೆವಿ ಬಿಸಿಲು ಅಂದರೆ ಹೆವಿ ಬಿಸಿಲು. ಒಂದು ಐದು ನಿಮಿಷ ಹೊರಗಡೆ ಹೋಗ್ಲಿಕ್ಕಾಗಲ್ಲ. ಬೆವರು ಅಂದರೆ ಸ್ನಾನ ಮಾಡಿರೋ ಥರ ಆಗುತ್ತೆ, ಆ ಥರ ಬೆವರು ಬಿಚ್ ಬಿಚ್ಚುತ್ತೆ. ಇವಾಗ ನಾನು ಹೋಗ್ತಾ ಇದ್ದೇನೆ. ಆಮೇಲೆ ಮೊಬೈಲ್ ಎಲ್ಲ ಕೈಯಲ್ಲಿ ಹಿಡಿಲಿಕ್ಕಿಲ್ಲ, ಅಂದರೆ ಕ್ಯಾಮ್ರಾ ಎಲ್ಲ ಇರುತ್ತೆ, ಮೊಬೈಲ್ ಕ್ಯಾಮ್ರಾ. ಫ್ಲ್ಯಾಶ್ ಹೊಡೆದ್ರೆ ಊರಿದ್ದು ಒಂದು ಇಂಡಿಯಾದ ಹತ್ತು ಸಾವಿರ ರೂಪಾಯಿ ಫೈನ್ ಬೀಳುತ್ತೆ. ಆಮೇಲೆ ಸ್ಪೀಡ್ ಕ್ಯಾಮ್ರಾ ಇದೆ, ಎಂಬತ್ತಕ್ಕಿಂತ ಮೇಲೆಗಡೆ ಹೋಗ್ಲಿಕ್ಕಿಲ್ಲ. ಅದೆಲ್ಲಿ ಇಟ್ಟಿರ್ತಾರೆ ಅಂತೇಳಿ ಗೊತ್ತಾಗಲ್ಲ, ಫ್ಲ್ಯಾಶ್ ಹೊಡೆದ ಮೇಲೆ ಗೊತ್ತಾಗಿರೋ ಗೊತ್ತಾಗುತ್ತೆ. ಹಾಗೆ ತುಂಬ ಸಾರಿ ಫ್ಲ್ಯಾಶ್ ಹೊಡೆದಿದೆ, ಕಟ್ಟಿದ್ದೇನೆ ಫೈನ್. ಆಮೇಲೆ ನಮ್ಮದು ಕಂಪನಿದು ಗಾಡಿ ಬರ್ತಿದೆ ನೋಡಿ ಇಲ್ಲಿ. ಎಲ್ಲ ರೋಡ್ ಕನ್ಸ್ಟ್ರಕ್ಷನ್, ಅಂದರೆ ಈ ಕಡೆಯಿಂದ ಲೋಡ್ ಆಗಿ ಆ ಕಡೆ ಅನ್ಲೋಡ್ ಮಾಡಿ ಬರ್ತಾರೆ. ಇಲ್ಲಿ ತುಂಬ ರೂಲ್ಸ್ ಇದೆ, ಅಂದರೆ ಮಾರ್ನಿಂಗ್ ಒಂಬತ್ತು ಗಂಟೆಯಿಂದ ಹನ್ನೆರಡು ಗಂಟೆ ತನಕ ಗಾಡಿ ಓಡಿಸ್ಬೋದು, ಹೆವಿ ಗಾಡಿ. ಆಮೇಲೆ ಮೂರು ಗಂಟೆಯಿಂದ ಸಂಜೆ ಐದು ಗಂಟೆ ತನಕ. ಆಮೇಲೆ ವಾಪಸ್ ಆರು ಗ ನೈಟ್ ಅಂದರೆ ಒಂಬತ್ತುವರೆಯಿಂದ ಹತ್ತು ಗಂಟೆಯಿಂದ ಮಾರ್ನಿಂಗ್ ಆರು ಗಂಟೆ ತನಕ ಗಾಡಿ ಓಡಿಸ್ಬೋದು. ಮಾರ್ನಿಂಗ್ ವಾಪಸ್ ಆರು ಗಂಟೆಗೆ ಬಂದಾಗುತ್ತೆ, ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆಗೋದು. ಅಂದರೆ ಆ ಟೈಮಲ್ಲೆಲ್ಲ ಸ್ಕೂಲೆಲ್ಲ ಓಪನ್ ಆಗುತ್ತೆ, ಆಫೀಸ್ ಎಲ್ಲ ಓಪನ್ ಆಗುತ್ತಲ್ಲ, ಆ ಟೈಮಲ್ಲಿ ಗಾಡಿನಲ್ಲಿ ಹೋಗಲಿಕ್ಕಿಲ್ಲ ಇಲ್ಲಿ. ಇವಾಗ ನಾನು ಹೈವೇ ರೀಚ್ ಆದೆ ನೋಡಿ, ನಮ್ಮ ರೂಮ್ ಸೈಡಿಂದ ಹೈವೇ ರೀಚ್ ಆಗ್ತಾ ಇದ್ದೇನೆ. ಎದುರುಗಡೆ ನ್ಯಾಷನಲ್ ಹೈವೇ. ಇಲ್ಲಿ ಹೋಗ್ತಾ ಇರ್ಬೇಕಂದ್ರೆ ಮೊಬೈಲೆಲ್ಲ ಇಡಲಿಕ್ಕಿಲ್ಲ ಕೈಯಲ್ಲಿ, ಅಂದರೆ ಪೊಲೀಸ್ ನೋಡಿದರೆ ಫೈನ್ ಅಂತೂ ತಪ್ಪಿದ್ದಲ್ಲ. ಫೈನು ಹತ್ತು ಸಾವಿರ ರೂಪಾಯಿ, ನಮ್ಮೂರಿದ್ದು ಹತ್ತು ಸಾವಿರ ರೂಪಾಯಿ ಆಗುತ್ತೆ. ಆಮೇಲೆ ಎದುರುಗಡೆ ನಾನು ತೋರಿಸ್ತೇನೆ ಇವಾಗ ಸ್ಪೀಡ್ ಕ್ಯಾಮ್ರಾ. ಒಂಥರ ಬಾಕ್ಸ್ ಬಾಕ್ಸ್ ಥರ ಇರುತ್ತೆ, ಅದು ಫ್ಲ್ಯಾಶ್ ಹೊಡಿಯುವಾಗನೇ ಗೊತ್ತಾಗೋದು.
ಹೊರಟೆ ಕೊಡಿಲಿಕ್ಕಿಲ್ಲ. ಹೊರಟೆ ಕೊಡಿದ್ರೆ ಮೂರು ಸಾವಿರ ರೂಪಾಯಿ ಫೈನ್, ಮೂರು ಸಾವಿರ ರಿಯಾಲ್ ಅಂದರೆ ನಮ್ಮೂರಿದ್ದು ಅರವತ್ತು ಸಾವಿರ ರೂಪಾಯಿ ಆಯಿತು. ಇವ್ರು ಹೆಂಗೆ ಹೋಗ್ತಾರೆ ಅವ್ರ ಹಿಂದೆನೇ ಹೋಗ್ಬೇಕಷ್ಟೇ, ಏನು ಮಾಡೋಕ್ಕಾಗಲ್ಲ. ಅಂದರೆ ಸ್ಪೀಡ್ ಹೋಗ್ತಾರೆ, ಒಂದು ಎಪ್ಪತ್ತೆಂಬತ್ತು ಹೋಗ್ತಾರೆ, ಏನು ಪರವಾಗಿಲ್ಲ. ನೋಡ್ಬೋದು ನೀವು ಇವಾಗ ಸ್ಪೀಡ್ ಕ್ಯಾಮ್ರಾ ಎದುರುಗಡೆ ಇದೆ, ಎಂಬತ್ತಕ್ಕಿಂತ ಮೇಲ್ಗಡೆ ಹೋಗ್ಲಿಕ್ಕಿಲ್ಲ. ಎಷ್ಟು ಸ್ಪೀಡ್ ಹೋದ್ರೂ ಸ್ಪೀಡ್ ಕ್ಯಾಮ್ರಾ ಹತ್ರ ಸ್ಲೋ ಮಾಡಲೇಬೇಕು ನೋಡಿ. ಎಪ್ಪತ್ತಕ್ಕಿಂತ ಮೇಲೆ ಇರಬಾರ್ದು ನೋಡಿ. ಇದೆ ಸ್ಪೀಡ್ ಕ್ಯಾಮ್ರಾ, ಅದೇ ಸ್ಪೀಡ್ ಕ್ಯಾಮ್ರಾ. ಎದುರುಗಡೆ ಮೊಬೈಲ್ ಕ್ಯಾಮ್ರಾ ಇದೆ ನೋಡಿ. ಏನಿಲ್ಲ. ಸೌದಿ ಅರೇಬಿಯಾ, ಸೌದಿ ಅರೇಬಿಯಾ ಇಲ್ಲಿ ಹಳ್ಳಿ ಕಡೆ ಏನಿಲ್ಲ. ಸಿಟಿ ಅಂತೂ ಪರವಾಗಿಲ್ಲ, ಸಿಟಿ ಒಳ್ಳೇದಿದೆ. ರೋಡ್ ಎಲ್ಲ ಸಕ್ಕತ್ತಾಗಿದೆ ಇಲ್ಲಿ. ರೋಡ್ ಏನೋ ಗುಂಡಿ ಆ ಥರ ಏನಿಲ್ಲ, ರೋಡೆಲ್ಲ ಚೆಕ್ ಮಾಡ್ತಾ ಇರ್ತಾರೆ. ಎಲ್ಲಾದರೂ ಒಂಚೂರು ಪ್ರಾಬ್ಲಮ್ ಇದ್ರೂ ಎಲ್ಲ ಕ್ಲಿಯರ್ ಮಾಡಿಬಿಡ್ತಾರೆ. ಆಮೇಲೆ ಇಲ್ಲಿ ಖರ್ಜೂರದ ಗಿಡ ಅಂತೂ ಎಲ್ಲೋದ್ರೂ ಇದೆ ನೋಡಿ. ಇದೆಲ್ಲ ಖರ್ಜೂರದ ಗಿಡ. ಇನ್ನು ಈ ಟೈಮಲ್ಲಿ ಆಗುತ್ತೆ, ಬಿಸಿಲಲ್ವಾ, ಮಳೆ ಬಂದರೆ ಇಲ್ಲ, ಹೆವಿ ಬಿಸಿಲಿದ್ರೆ ಇಲ್ಲಿ ಹೆವಿ ಬಿಸಿಲಿರುತ್ತೆ, ಹೆವಿ ಖರ್ಜೂರ ಆಗೋ ಟೈಮಲ್ಲಿ ಹೀಟು ಇರುತ್ತೆ, ಅಷ್ಟು ಹೀಟ್ ಇರುತ್ತೆ ನೋಡಿ. ಫುಲ್ಲು ಖರ್ಜೂರದ ಗಿಡ ಎಲ್ಲೋದ್ರೂ ಇದೆ. ಹೈವೇ ಡಿವೈಡರಲ್ಲಿ ಫುಲ್ಲು ಖರ್ಜೂರ, ಎಲ್ಲೋದ್ರೂ ಖರ್ಜೂರದ ಗಿಡ ಇರುತ್ತೆ. ಡಬಲ್ ರೋಡ್ ಎಲ್ಲಿರುತ್ತೆ ಅಂದರೆ ಹಳ್ಳಿ ಕಡೆನೂ ಡಬಲ್ ರೋಡ್ ಇದ್ರೆ ಅದರ ಡಿವೈಡರಲ್ಲಿ ಫುಲ್ಲು ಖರ್ಜೂರದ ಗಿಡ ನೆಡ್ತಾರೆ ಇಲ್ಲಿ. ನೋಡ್ಬೋದು ನೀವು, ಎಲ್ಲೋದ್ರೂ ಖರ್ಜೂರದ ಗಿಡ. ನಾನು ಇವಾಗ ಇರೋದು ಜಿಜಾನಲ್ಲಿ. ಆಬಾ ಅಂತ ಹೇಳಿ ಒಂದು ಪ್ಲೇಸ್ ಇದೆ, ಅದು ಸೇಮ್ ನಮ್ಮ ಚಿಕ್ಕಮಗಳೂರು ಮಡಿಕೇರಿ ವೆದರ್ ಸಖತ್ತಾಗಿದೆ. ಇವಾಗ ಅಲ್ಲೇನು, ಇಲ್ಲಿ ಇವಾಗ ನಲ್ವತ್ತು ಡಿಗ್ರಿ ಟೆಂಪ್ರೇಚರ್, ಅಲ್ಲಿ ಇವಾಗ ಟ್ವೆಂಟಿ ಏಯ್ಟೀನ್ ಟ್ವೆಂಟಿ ಅಷ್ಟೇ, ಹದಿನೆಂಟು ಇಪ್ಪತ್ತು ಟೆಂಪ್ರೇಚರ್ ಇರುತ್ತೆ, ಜಾಸ್ತಿ ಏನಿರಲ್ಲ. ಅಲ್ಲಿ ನಮ್ಮದು ಹೆಡ್ ಆಫೀಸ್ ಎಲ್ಲ ಅಲ್ಲೇ ಇರೋದು, ನಾವು ಹೋಗ್ತಾ ಇರ್ತೀವಿ. ಅದು ಅಲ್ಲಂತೂ ಫುಲ್ಲು ಚಳಿ, ನೈಟ್ ಹೊತ್ತು ಫುಲ್ಲು ಚಳಿ, ಸಖತ್ತಾಗಿರುತ್ತೆ ವೆದರ್. ಎಷ್ಟು ಇಲ್ಲಿ ಸೌದಿ ಅರೇಬಿಯಾದಲ್ಲಿ ಎಷ್ಟು ಬಿಸಿಲಿದ್ರೂ ಅಲ್ಲೊಂದು ಚಳಿ ಇರುತ್ತೆ. ಅಂದರೆ ತುಂಬ ಹೈಟ್ ಇರೋ ಪ್ಲೇಸ್ ಅದು, ಹೈಟಲ್ಲಿದೆ, ತುಂಬ ಹೈಟಲ್ಲಿದೆ. ಹೆವಿ ಗಾಳಿ, ಹೆವಿ ಚಳಿ. ಇಲ್ಲಿ ಚಳಿಯ ವಿಷಯನೇ ಇಲ್ಲ ಜಿಜಾನಲ್ಲಿ. ಎರಡು ವರ್ಷ ಆಯಿತು, ನಾನು ಎರಡು ವರ್ಷದಿಂದ ಇಲ್ಲೇ ಇದ್ದೇನೆ, ಎಲ್ಲೂ ಹೋಗಿಲ್ಲ ಜಿಜಾನ್ ಬಿಟ್ಟು. ಅಂದರೆ ಹೋಗ್ತಾ ಇರ್ತೇನೆ, ಬಟ್ ರೂಮ್ ಎಲ್ಲ ಇಲ್ಲೇ ಇರೋದು. ಒಬ್ಬ ಒಂದು ಒಂದು ಚೂರು ಡಿಸೆಂಬರಲ್ಲಿ ಜನವರಿಯಲ್ಲಿ ಚಳಿ ಇಲ್ಲ.
ಅಷ್ಟು ಹೆವಿ ಬಿಸಿಲು. ಎರಡು ವರ್ಷದಿಂದ ಚಳಿಯೇ ನೋಡಿಲ್ಲ. ಅಂದರೆ ಅಲ್ಲಿಗೆ ಹೋದ್ರೆ ಮಾತ್ರ ಚಳಿ, ಇಲ್ಲಿ ಏನಿಲ್ಲ, ಅಷ್ಟು ಬಿಸಿಲು. ಮಳೆ ಟೈಮಲ್ಲಿ ಒಂದೊಂದು ಸಾರಿ ಮಳೆ ಬರುತ್ತೆ, ಒಂದೊಂದು ಸಾರಿ ಬರಲ್ಲ. ಫುಲ್ಲು ಬಿಸಿಲೇ ಬಿಸಿಲು. ಒಂದು ಸಾರಿ ಊರಿಗೆ ಬಂದ್ಬಿಟ್ರೆ ಸಾಕಂತಾಗುತ್ತೆ ಒಂದೊಂದು ಸಾರಿ. ಅಂದ್ ಅಂದರೆ ಅಷ್ಟು ಬಿಸಿಲು ನೋಡಿ ನೋಡಿ ಸಾಕಾಗ್ಬಿಟ್ಟಿದೆ ಇಲ್ಲಿ. ಅಷ್ಟು ಬಿಸಿಲು, ಹೆವಿ ಬಿಸಿಲು ಅಂದರೆ ಹೆವಿ ಬಿಸಿಲು. ಇವಾಗನೇ ಒಂಬತ್ತು ಮುಕ್ಕಾಲಾಗ್ತಿದೆ, ನಲ್ವತ್ತು ಡಿಗ್ರಿ ಬಿಸಿಲಿದೆ ಮಧ್ಯಾಹ್ನ. ಅಬ್ಬೋ ಹೆವಿ ಬಿಸಿಲು. ಅಂದರೆ ಮಿಷಿನ್ ಎಲ್ಲ ಶಿಫ್ಟ್ ಮಾಡೋ ಟೈಮಲ್ಲಿ ಸ್ನಾನ ಮಾಡೋ ಥರ ಆಗುತ್ತೆ, ಅಷ್ಟು ಬಿಸಿಲಿಗೆ ಬೆವರಿ ಹೋಗುತ್ತೆ. ಹೆಲೋ ಗೈಸ್, ನಾನು ಇವಾಗ ರೀಚ್ ಆಗಿದ್ದೇನೆ ನಮ್ಮ ಕಂಪನಿ ವರ್ಕ್ ಮಾಡ್ತಿರೋ ಪ್ಲೇಸ್ ನೋಡಿ. ಇದೆಲ್ಲ ನಮ್ಮದೇ ಕಂಪನಿ ವರ್ಕ್ ಮಾಡ್ತಿರೋದು. ನಾನು ಇವಾಗ ರೀಚ್ ಆಗಿದ್ದೇನೆ. ಅಂದರೆ ಇಲ್ಲಿ ಡಾಮರ್ ಹಾಕ್ತಾ ಇದ್ದಾರೆ ರೋಡಿಗೆ. ಆ ಕಡೆ ಮುಂದ್ಗಡೆ ಈ ರೋಡ್ ಕಟ್ಟಿಂಗ್ ಮಿಷಿನ್ ಇದೆ. ನನಗೆ ಕಟ್ಟಿಂಗ್ ಮಿಷಿನನ್ನು ಶಿಫ್ಟಿಂಗ್ ಮಾಡಲಿಕ್ಕೆ ಇರೋದು ಇವಾಗ. ಇದೆಲ್ಲ ನಮ್ಮದೇ ಕಂಪನಿ ವರ್ಕ್ ಮಾಡ್ತಾ ಇರೋದು. ಇದೆಲ್ಲ ಶಿಫ್ಟಿಂಗ್ ಎಲ್ಲ ಇದ್ದರೆ ನಾನೇ ಶಿಫ್ಟಿಂಗ್ ಮಾ ಶಿಫ್ಟಿಂಗ್ ಮಾಡೋದು. ಬಟ್ ಇವಾಗ ಕಂಪ್ಲೀಟ್ ಆಗಿಲ್ಲ, ಇಲ್ಲಿ ಕೆಲಸ ಆಗ್ತಾ ಇದ್ದಾರೆ ಅಷ್ಟೇ. ರೋಡಿಗೆ ಡಾಮರ್ ಹಾಕ್ತಿದ್ದಾರೆ ನೋಡಿ. ಅದೇ ಮುಂದ್ಗಡೆ ಒಂದು ಸೀಟ್ ಬೆಲ್ಟ್ ಕ್ಯಾಮ್ರಾ ಅದೇ, ಆಮೇಲೆ ಮೊಬೈಲ್ ಕ್ಯಾಮ್ರಾ. ನಾನಿವಾಗ ರೀಚ್ ಆಗ್ತಾ ಬಂದೆ. ನಮ್ಮ ಕಂಪನಿ ಕೆಲಸ ಮಾಡ್ತಿದ್ದಾರಲ್ವ, ರೋಡ್ ಕಟಿಂಗ್ ಮಿಷಿನ್ ಇದ್ದು, ಆ ಕೆಲಸದ ಹತ್ರ ಬಂದೆ ನಾನು. ಇವಾಗ ರೀಚ್ ಆಗ್ತಾ ಇದ್ದೇನೆ. ನಮ್ಮ ರೂಮಿಂದ ಒಂದು ನೂರ ಐವತ್ತು ಕಿಲೋಮೀಟ್ರ್ ಇದೆ, ಅಷ್ಟು ಡಿಫ್ರೆಂಟ್ ಇದೆ, ಅಷ್ಟೇ ದೂರದಲ್ಲಿ ಇರೋದು. Road cutting machine, road cutting ಮಾಡ್ತಾ ಇದ್ದಾರೆ ಇವಾಗ. ಅಂದರೆ ಇಲ್ಲಿ ಕಂಪ್ಲೀಟ್ ಆದ ತಕ್ಷಣ ನನಗೆ ಇಲ್ಲಿಂದ ಒಂದು ಬೇರೆ ಕಡೆ ಶಿಫ್ಟ್ ಮಾಡಲಿಕ್ಕೆ ಇದೆ ಮಿಷಿನ್. ಹೆವಿ ಮಿಷಿನ್ ನೋಡಿ, ನೋಡ್ಬೋದು ನೀವು ಇವಾಗ. ಇದೆಲ್ಲ ನಮ್ಮದೇ ಕಂಪನಿದ್ದು ನೋಡಿ. ನೀರು ತುಂಬಿಸ್ತಾ ಇದ್ದಾರೆ ಇವಾಗ ಮಿಷಿನಿಗೆ, ನೋಡ್ಬೋದು ನೀವು. ಒಂದು ಕಡೆ ಟಿಪ್ಪರ್ ಎಲ್ಲ ನಿಂತಿದೆ. ಇದೆಲ್ಲ ನಮ್ಮದೇ ಕಂಪನಿದ್ದು. ನಾನಿವಾಗ ಇಲ್ಲಿ ಗಾಡಿನ ಸೈಡಿಗೆ ನಿಲ್ಲಿಸ್ತೇನೆ. ಇಲ್ಲಿ ಕಂಪ್ಲೀಟ್ ಆದ ತಕ್ಷಣ ಲೋಡೆಲ್ಲ ಮಾಡಿ ಬೇರೆ ಕಡೆ ಶಿಫ್ಟ್ ಮಾಡಿ ರೂಮಿಗೆ ಹೊರಡೋದು.
ಹಲೋ ಗೈಸ್, ನಾನಿವಾಗ ಮಿಷಿನನ್ನು ಲೋಡ್ ಮಾಡ್ತಾ ಇದ್ದೇನೆ. ಇದೇ cutting machine, road cutting machine ಇದೆ. ನಾನಿವಾಗ ಲೋಡ್ ಮಾಡ್ತಿದ್ದೇನೆ ಗಾಡಿಗೆ. ತುಂಬ ಕೇರ್ಫುಲ್ ಆಗಿರಬೇಕು ಈ ಮಿಷಿನನ್ನು ಲೋಡ್ ಮಾಡುವಾಗ. ಅಂದರೆ ನೋಡಿ, ಅಲ್ಲಿಂದ ಅಲ್ಲಿಗೆ ಜಸ್ಟ್ ಪಾಸ್ ಆಗೋದು ಮಿಷಿನ್ ಮೇಲ್ಗಡೆ ಹತ್ತುವಾಗ. ಹಿಂದ್ಗಡೆನೂ ಆಪ್ರೇಟ್ ಮಾಡಲಿಕ್ಕೆ back side back side operate ಮಾಡ್ತಾರೆ ಮಿಷಿನ್ ಆಪರೇಟರ್. ನೋಡ್ಬೋದು, ಟೈರ್ ಎಲ್ಲ ಫುಲ್ ಡೌನ್ ಆಗುತ್ತೆ. ಅಂದ್ರೆ ಮಿಷಿನ್ ಅರವತ್ತು ಟನ್ ತನಕ ಇದೆ ಈ ಮಿಷಿನ್. ಟೈರ್ ಫುಲ್ ಕೂತ್ಕೊಳ್ಳುತ್ತೆ ಮಿಷಿನ್ ಮೇಲ್ಗಡೆ ಹತ್ತುವಾಗ. ನೋಡ್ಬೋದು ನೀವು, ನೋಡಿ. ಆಜೋ ಆಜೋ, ಹಾ, ಬಸ್ ಕರೋ ಬಸ್ ಕರೋ. ನೋಡು, ಇದೊಂದು ಸಣ್ಣ ಬಕೆಟ್ ಇದು. ಗಾಡಿಗೆ ಲೋಡ್ ಆಯ್ತು. ಚಾಚಾ ಡೌನ್ ಕರು. ಇದನ್ನ ಫುಲ್ ಡೌನ್ ಮಾಡ್ಲಿಕ್ಕೆ ಆಗತ್ತೆ.
ಬಸ್ಕಾರು ಇಷ್ಟೇ ಡೌನ್ ಆಗೋದು, ಅದಕ್ಕಿಂತ ಕೆಳಗಡೆ ಡೌನ್ ಆಗಲ್ಲ, ಅಂದ್ರೆ ಕ್ಯಾಬಿನಿಗೆ ತಾಗುತ್ತೆ, ಟರ್ನಿಂಗ್ ಅಲ್ಲಿ ಕ್ಯಾಬಿನಿಗೆ ಟಚ್ ಆಗುತ್ತೆ. ಆಯ್ತು, ಮಿಷಿನ್ ಎಲ್ಲ ಲೋಡ್ ಆಯ್ತು. ಇಲ್ಲಿಂದ ಒಂಚೂರು ಶಿಫ್ಟ್ ಇದೆ, ಶಿಫ್ಟಿಂಗ್ ಇದೆ ಮಿಷಿನ್ ಶಿಫ್ಟ್ ಮಾಡ್ಲಿಕ್ಕೆ. ಇದು ನ್ಯಾಷನಲ್ ಹೈವೇದು ಕೆಲಸ ಆಗ್ತಿದೆ ಇವಾಗ. ದರಬ್ ಟು ಜಿಜಾನ್, ಜಿಜಾನ್ ಹೋಗೋ ರೋಡು. ಮಿಷಿನ್ ಎಲ್ಲ ಲೋಡ್ ಆಯ್ತು. ಹೆಲೋ ಗೈಸ್, ನಾನಿವಾಗ ರೀಚ್ ಆದೆ ಪಾಯಿಂಟಿಗೆ. ಅನ್ಲೋಡ್ ಮಾಡ್ತಾ ಇದ್ದೇನೆ ಮಿಷಿನ್. ನೋಡಿ ಬಕೆಟ್ ಇದು. ಇದೇ ರೋಡನ್ನ ಕಟ್ ಮಾಡ್ಲಿಕ್ಕೆ. ಆ ಕಡೆ ಗಾಡಿ ನಿಂತಿರೋ ಕಡೆ ಹಿಂದ್ಗಡೆ ರೋಡೆಲ್ಲ ಕೆಲಸ ಆಗಿದೆ. ಅಂದ್ರೆ ಒನ್ ಇಯರ್ ಬ್ಯಾಕ್ ನಾವೇ ಇಲ್ಲಿ ಕೆಲಸ ಮಾಡಿರೋದು. ಬಟ್ ಇವಾಗ ಅಲ್ಲಿಂದ ಆ ಗಾಡಿ ನಿಂತಿದೆ ಅಲ್ವಾ, ಅಲ್ಲಿಂದ ವಾಪಸ್ ಮುಂದ್ಗಡೆ ಎಲ್ಲ ರೋಡನ್ನ ಕಟ್ ಮಾಡ್ಲಿಕ್ಕೆ, ಕಟ್ ಮಾಡಿ ಅದ್ರ ಮೇಲೆ ಡಾಮರ್ ಹಾಕ್ಲಿಕ್ಕೆ. ತುಂಬಾ ಹೆವಿ ಸ್ಪೀಡಲ್ಲಿ ಬರ್ತಾರೆ ಈ ಹೈವೇಲಿ. ತುಂಬಾ ಸಾರಿ ಆಕ್ಸಿಡೆಂಟ್ ಆಗಿದೆ, ತುಂಬಾ ಸಾರಿ ಆಕ್ಸಿಡೆಂಟ್ ಆಗಿದೆ. ಇಲ್ಲಿ ಕೆಲಸ ಮಾಡೋ ಲೇಬರ್ಗಳಿಗೆ ಒಂಚೂ ಎರಡು ಮೂರು ಸಾರಿ ಗಾಡಿ ಟಚ್ ಆಗಿದೆ. ತುಂಬಾ ರಿಸ್ಕ್ ಇದೆ. ಅಂದ್ರೆ ಈ ಈ ಹೈವೇಲಿ ಸ್ಪೀಡ್ ನೂರ ಇಪ್ಪತ್ತು ಸ್ಪೀಡ್ ಇದೆ, ಕಮ್ಮಿ ಏನಿಲ್ಲ. ನೂರ ಇಪ್ಪತ್ತು ಸ್ಪೀಡ್ ಮ್ಯಾಕ್ಸಿಮಮ್ ಸ್ಪೀಡ್. ಅದಕ್ಕಿಂತ ಸ್ಲೋ ಹೋಗೋದೂ ಇಲ್ಲ, ಕಮ್ಮಿ ಹೋಗ್ತಾರೆ ಯಾರು ಕಾರಿನವರು. ಅದಕ್ಕಿಂತ ಮೇಲ್ಗಡೆ ಹೋದ್ರೆ ಕ್ಯಾಮ್ರಾ ಫ್ಲ್ಯಾಶ್ ಆಗುತ್ತೆ ಸಣ್ಣ ಗಾಡಿಗೆ, ಕಾರಿನವರಿಗೆ. ಹೆವಿ ಗಾಡಿ ಎಂಬತ್ತು ಸ್ಪೀಡ್ ಇರುತ್ತೆ ಇದರಲ್ಲಿ, ಈ ಹೈವೇಲಿ. ತುಂಬಾ ಕೇರ್ಫುಲ್ ಆಗಿ ಕೆಲಸ ಮಾಡಬೇಕು. ಒಂದು ಚೂರು ತಪ್ಪಿನೂ ಆ ಕಡೆ ಗಾಡಿ ಬರೋ ಟೈಮಲ್ಲಿ ಹೋದ್ರೆ ಕಣ್ಣು ಮುಚ್ಚಿ ಬೀಳೋ ಓಪನ್ ಮಾಡೋ ಹೊತ್ತಿಗೆ ಗಾಡಿ ಪಾಸ್ ಆಗ್ತಾ ಇರುತ್ತೆ. ಎಲ್ಲಾದ್ರೂ ಒಂಚೂರು ಆ ಕಡೆ ಈ ಕಡೆ ಆದ್ರೂ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಲೇಬರ್ಗಳಿಗೆ ತುಂಬಾ ಹೆವಿ ರಿಸ್ಕ್ ಇದೆ ಇಲ್ಲಿ, ನೋಡ್ಬೋದು. ಸೇಫ್ಟಿ ಇಟ್ರು ಸ್ಲೋ ಮಾಡಲ್ಲ ಯಾರು. ನೋಡಿ, ಮಿಷಿನ್ ಅನ್ನ ಅನ್ಲೋಡ್ ಮಾಡ್ತಾ ಇದ್ದಾರೆ, ನೋಡ್ಬೋದು ನೀವು. ಅಲ್ಲಿಂದ ಅಲ್ಲಿಗೆ ಜಸ್ಟ್ ಪಾಸ್ ಆಗೋದು ನೋಡಿ. ತುಂಬಾ ಕೇರ್ಫುಲ್ ಆಗಿರ್ಬೇಕು ಈ ಮಿಷಿನ್ ಅನ್ಲೋಡ್ ಮಾಡೋ ಟೈಮಲ್ಲಿ.
ಇಬ್ಬರು ಆಪರೇಟ್ರು, ಇವರು ಆಪರೇಟ್ರ್, ಮೇಲ್ಗಡೆ ನಿಂತಿರೋರು ಇವರು ಆಪರೇಟ್ರಿ. ಇದೆಲ್ಲ ನಮ್ಮದೇ ಕಂಪನಿದು ಗಾಡಿ. ತುಂಬ ದೊಡ್ಡ ಕಂಪನಿ ನಮ್ಮದು. ನಾನು ಅನ್ಲೋಡ್ ಎಲ್ಲ, ಮಿಷಿನ್ ಎಲ್ಲ ಅನ್ಲೋಡ್ ಮಾಡಿ ರೂಮ್ ಹತ್ರ ಹೊರಟೆ ಗೈಸ್. ಅನ್ಲೋಡ್ ಎಲ್ಲ ಮಾಡಿ ಆಯಿತು ಮಿಷಿನನ್ನು. ನೋಡ್ಬೋದು ನೀವು, ಇಲ್ಲೇ ಮುಂದ್ಗಡೆ ಇದೆ. ಲೆಫ್ಟ್ ಸೈಡ್ಗೆ ಎಲ್ಲ ಮಿಷಿನ್ ಅನ್ಲೋಡ್ ಮಾಡಿ ಇಟ್ಟಿದ್ದೇನೆ. ನಾ ರೂಮ್ ಹತ್ರ ಹೊರಟೆ ಇವಾಗ. ತುಳುನಾಡ ಟ್ರಕ್ ವ್ಲಾಗ್ ಚಾನಲನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಗೈಸ್. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇನೆ ಗೈಸ್. ಬಾಯ್ ಬಾಯ್.